ಅವನ್ನ ಕರಿತಿರ್ಬೇಕು, ಅವ್ರ
ನೋಡ್ರಿ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ, 98 ಹೇಳ್ತಾ ಇದ್ದೀನಿ.
98. ಇವು?
ಅವು 1.15.
1.15.
ಕರ ಅವು.
ಯಾವುದು ಇದಾ? ಓ, ಹೋರಿಕರ. ಇವು ಹೋರಿಕರೇನಾ?
ಅಲ್ಲ ಅಲ್ಲ, ಹೆಣ್ಣಸು.
ಹಾಂ, ಹೆಣ್ಣು ಕಟ್ಸು. 98? ಇದು 1.10? ಹ್ಞೂ. ಏ, ನಮ್ಮದೊಂದು ಚಾನಲ್ ಇದೆ, ಇಂಡಿಯನ್ ಹಳ್ಳಿಕಾರ್ ಅಂತ. ಹ್ಞೂ ಹ್ಞೂ ಯೂಟ್ಯೂಬಲ್ಲಿ.
ನಿನ್ನೆ ಒಬ್ರು ಯಾಕೆ ಹೋದ್ರು.
ಹ್ಞೂ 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 ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಗಡಿಗೆ ಬಂದಿದ್ದೀನಿ, ಮಂಗಳವಾರ. ಪ್ರತಿ ಯುಗಾದಿ ಹಬ್ಬದ ದಿನ ಮಾಗಡಿ ಜಾತ್ರೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಜಾತ್ರೆ ಮಾಗಡಿ ಜಾತ್ರೆ. ಯುಗಾದಿ ಹಬ್ಬದ ದಿನ ಪ್ರಾರಂಭ ಆಗಿದೆ. ಈಗಾಗಲೇ 2 ದಿನ ಆಗಿದೆ. ನಾನಿವತ್ತು ಇಂಡಿಯನ್ ಹಳ್ಳಿಕಾರ್. ನಾನಿವತ್ತು ಮಂಗಳವಾರ ಮಾಗಡಿಗೆ ಬಂದಿದ್ದೀನಿ. ಎಲ್ಲ ರೈತ.